ನಿಂತ ತಕ್ಷಣ ಮುರಿತ್ಲೆ ಕಟ್ಗೆ.
ಗರಂ ಮಸಾಲಾನ ಹಾಕಿಲ್ಲ.
ರೈಸ್ ಕಮ್ಮ ಹೆಂಗಾಗತ್ತಲ್ರಿ ಇಲ್ಲಿ ಗುಡಿಸ್ಲ. ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಕ್ಯಾಂಪಿಂಗ್ ವಿಡಿಯೋ ಏನಿಲ್ರಿ, ಹಂಗ ಸುಮ್ಮನೆ ಟೈಮ್ ಪಾಸ್ ಮಾಡಕ್ ಬಂದಿದ್ವಿ. ಜಂಗಲ್ದಾಗ ನೋಡ್ರಿ ಹೆಂಗೈತಿ ಜಂಗಲ್.
ಜಂಗಲ್ ಜಂಗಲ್ ಹೆಂಗೈತೆ ಹೇಳ್ರಿ ಇವತ್ತು camping video.
ಕೂಡ Camping camp ಟೆಂಟ್ ತಗೊಂಬಂದಿಲ್ರಿ.
camping ಇಲ್ರಿ, ಸಾರಿ ಸಾರಿ.
ಯಾಕೆ ಟೆಂಟ್ ತಗೊಂಬಂದಿಲ್ಲ ಅಂತ ಹೇಳಿದ್ರ ನಮ್ ಕೂಡ
ಮಳಿ ಇಲ್ಲ. ಸುಮ್ಮರು
ಹಡಲಿಕ್ಕೆ ಹೋಗಿಲ್ಲಿತ್ರ.
ಅಲ್ಲಿ ಅಲ್ಲಿ ಅವ್ನು ಒಳ್ಳೆ ಕರ್ಕೊಂಬಂದಿ ಅಲ್ಲಿ
ಹೌದು, ನಾವು ಮಾಡುದ ಚಿಕನ್.
ಕರ್ಕೊಂಡ್ ಬರ್ಬಾರ್ದಿಂತ ಒಬ್ಬ ಉಣ್ಣಾತಂದ್ರ ಮತ್ ನಾ ಏನ್ ಮಾಡ್ಲಿ?
ಯಪ್ಪ ಸುಮ್ ಕುಂದರ್ಲಿ, ನೀ ಎದಕ್ ತಲಿ ಹಾಪ್ ಮಾಡಾಕತ್ತಿ?
ಮತ್ತೇನ್ರ ನೀವು ಬಿರಿಯಾನಿ ಗಿರಿಯಾನಿ ಉಳಿಲಿಲ್ಲ ಅಂದ್ರೆ ಇದಕ್ ಕೊಡ್ತಾರ ಮತ್ತ. ಹಾ
ಏನ್ ತಗೋ, ಹಂಗ ಒಂದ್ ಕೆಲಸ ಮಾಡೋಣ, ಸ್ವಲ್ಪ ಹಾಕ್ಕೊಡೋಣ, ನಾವು ಡಬ್ರಿ ತಗೊಂಡ್ ಆಚೆ ಕಡೆ ಹೋಗ್ಬಿಡೋಣ.
ಓಕೆ ಓಕೆ.
ಹಾ ಅಡಿಲ್ದನ್
ಮತ್ ಮತ್ ನಾವ್ ನಾವ್ ಮಾತಾಡ್ಕೊಂಡಿವಿ, ಅವ್ರಿಗೆ ಗೊತ್ತಾಗ್ಬೇಕು ಬೇಡ ಅವ್ ಯಾರಂತೇಳಿ.
ಏನ ಫ್ರೆಂಡ್ಸ್ ಬರ್ರಿ, ನಿಮ್ಗೆ ತೋರಿಸ್ತೇನೆ. ಹೊಸ ವ್ಯಕ್ತಿ ಬಂದಾರ್ರಿ ನಮ್ ಕೂಡ. ಯಾರಪ್ಪ ಅಂತ ಹೇಳಿದ್ರ ಹೆಸರು ಬಿಡ್ರಿ.
ಹೆದರ್ಬ್ಯಾಡ್ರಿ ಹೆದರ್ಬ್ಯಾಡ್ರಿ.
ಟಾ ಟಾ ಟಾ.
ಟಾಟಾ ಟಾಟಾ.
ಇವ್ರು ನಮ್ಮ ದೊಡ್ಡ ಅಣ್ಣಾರ್ರಿ, ಹೊಸದಾಗ್ ಬಂದಾರ, ಈಗ ಜಸ್ಟ್ ಎಂಟ್ರಿ ಆಗ್ಯಾರ. ಅಣ್ಣಾರ ಏನಾರ ಹೇಳ್ತೀರಿ ನಮ್ಮ ಪಬ್ಲಿಕ್ಕಿಗೆ?
ಸ್ವಲ್ಪ ಅಡ್ಗೆ ಮಾಡೋದು ಕಟ್ಗಿ ಗಿಡ್ಗಿ ತಗೊಳೋನ್ ಬ್ಯಾಡ್ರಿ, ಬರೇ ಮಾತಾಡೋದು.
ಏ ತಗೊಳನ್ರಿ.
ಏ ನೋಡ್ಲಿ, ಭಾಳ ಅವಸರ ಅವ್ರ ಅದಾರ ಇವ್ರು.
ನಡ್ರಿ ಪಟ್ ಪಟ್ ತಗೋರಿ. ಏ ಪಟ್ ಪಟ್ ತಗೋರಿ,
ನಮ್ಮನ್ನ ಬರೋ ಕಲ್ತಾರ ಇವ್ರು.
ಏ ನಿನ್ ತಕ್ಷಣ ಮುರಿತ್ಲೆ ಕಟ್ಗೆ.
ತಗೋರಿ, ಇದು ತಗೋರಿ ಪಟ್ ಪಟ್.
ಹತ್ರ
ಅಯ್ಯೋ
ಹೆಂಗೈತಿ ನೋಡ್ರಿ ನಮ್ದು ಎಲ್ಲ, ಹೆಂಗೈತಿ ನೋಡ್ರಿ.
ನಮ್ದ ಐತ್ ನೋಡ್ರಿ ಪವರ್,
ಬರೇ ಒಂದ್ ಕಾಲ ಇಟ್ಟು ಬಿಟ್ರೆ ಮುಗಿದ್ ಹೋತ್.
ಅಣ್ಣನ್ ಪವರ್ ರೀ ಅದು.
My name is Mallesh Madar Siddappa Madar.
ನಿಂದ
My name is Iranna Patan Shetty.
ನಿನ್ನ ಹೆಸರು ಇರೋಣ.
ನಿಮ್ದ್ರಿ ಮೈಬೂಬ್ ಶೇಖ್ ಅಪ್ಪಾರ ಸರ್.
ಮಹಬೂಬ್ ಶೇಖ್, ಫತೇ ಮೊಹಮ್ಮದ್ ಶೇಖ್.
ಹಾ ಫ್ರೆಂಡ್ಸ್, ಈಗ ಬರ್ರಿ ಪಟಾಪಟ ನಮ್ಮ ಲೊಕೇಶನ್ ಕಡೆ ಹೋಗೋಣ. ಮತ್ತೆ ಇನ್ನೊಬ್ಬರ ಮೂರ್ ಮಂದಿ ಅಲ್ಲಿ ಮೂರ್ ಮಂದಿ ಬರತ್ತಾರ್ರಿ.
ಅವ್ರು ಬರತ್ತಾರ
ಟೋಟಲ್ ಎಷ್ಟು ಮಂದಿ ಅದೇವ್ ನಾವು?
ಏಳು ಮಂದಿ.
ಏಳು ಮಂದಿ ಅದೇವ್ರಿ. ಇವತ್ತು ಚಿಕನ್ ಬಿರಿಯಾನಿ ಮಾಡಾಕತ್ತೀವ್ರಿ, ಸ್ಪೆಷಲ್ ಐತಿ.
ಟೈ
ಯಾಕೆ ಸ್ಪೆಷಲ್ ಅಪ್ಪ ಅಂತ ಹೇಳಿದ್ರ ನಮ್ ಕುಟ್ಟ ನಮ್ಮ ಅಣ್ಣಾರ ಅದಾರಲ್ಲ, ಅದರ ಸಲುವಾಗಿ ಚಿಕನ್ ಬಿರಿಯಾನಿ ಮಾಡಾಕತ್ತೀವ್ರಿ. ಸೊ ಬರ್ರಿ ಈಗ ಪಟಾಪಟ ನಮ್ಮ ಲೊಕೇಶನ್ ಕಡೆ ಹೋಗೋಣ. ಸೊ ಒಂದ್ಸತ ವ್ಯೂ ಚೆಕ್ಔಟ್ ಮಾಡ್ರಿ, ನೋಡ್ರಿ ಹಂಗೈತಿ ವ್ಯೂ.
ವ್ಯೂ ತಗೊಂಡ್ ಏನ್ ಮಾಡ್ತಿಲ್ಲಪ್ಪ, ಇಲ್ಲಿ ಚಡ್ಡಿ ಹರಿಯೋದಕ್ಕೆ ಅಲ್ಲ. ನಾಲ್ಕು ಮಂದಿ ದೊಡ್ಡ ದೊಡ್ಡ ಆಳ್ ತಗೊಂಡ್ ಬಂದಿಪ್ಪ, ಅಟ್ಟು ನನ್ನ ಕೈಯಾಗ ಕೊಟ್ಟಿ.
ಏನಾಗದು ಏನಾಗದು ಆರಾಮದಿ.
ಹ್ಮ್ ಕಟಿಗಿ ಡೆಬ್ರಿ ಉಪ್ಪು ಖಾರ ನೀರು ಎಲ್ಲ ಐತ್ರಿ ನನ್ನ ಕಡೆ.
ಒಲಿ ಹಚ್ಚಾಕ್ ನಾಲ್ಕು ಇಟ್ಟಂಗಿ ಅದಾವ್ರಿ.
ನನ್ ಕಡೆ ಅದಾವ ಕಟಕಿ ಸೆವೆನ್ ಅಪ್. ಊಟ ಆಗಿದ್ಮೇಲೆ ಮಸ್ತ್ ತಣ್ಣಗಾಗುದು ನಡ್ರಿ.
ನನ್ನ ಕಡೆ ಐತಿ ಊಟ ಮಾಡಾಕ ಪ್ಲೇಟ ಮತ್ತ ಚಿಕನ್ ರೀ. ಇದಿತ್ತಂದ್ರ ಕೆಲ್ಸ ಆಕೈತ್ರಿ, ಇಲ್ಲಾಂದ್ರ ಆಗುದಿಲ್ರಿ. ಪಟ ಪಟ ಬರ್ರಿ ಹೋಗುಣ.
ಹಾ ಹಿಂಗ್ ಮುರಿಬೇಕ. ಏ ತಗೋರೋ ಮಾರ, ಪಟ್ ಪಟ್ ಹಚ್ಚಿ.
ಹೇಳ
ಸಾರಿ ಸಾರಿ ಸಾರಿ
ಅಣ್ಣಾರ ಇದ್ರಲ್ಲಿ
ಸಾರಿ.
ಫ್ರೆಂಡ್ಸ್, ಇದ್ ನೋಡ್ರಿ ನಮ್ದ ಸಣ್ಣದ ಒಲಿ.
ಹ್ಮ್
ಗ್ಯಾಸ್ನು ತಗೊಂಬಂದೇವ್ರಿ, ಗ್ಯಾಸ್ ತಗೊಂಬಂದೇವ, ಆದ್ರ ಇದ್ರಾಗ ಆಗುದಿಲ್ರಿ ಅದು. ಅದ್ರ ಸಲುವಾಗಿ ಗ್ಯಾಸ್ ತಗೊಂಬ ಏ ಐತ್ರಿ ಇದ್ರಾಗ.
ಗ್ಯಾಸ್ ಅಂತ ಕಾಣಾಕ್ತಿಲ್ಲ ರೀ ಅದು ಏನ.
ಏ ಗ್ಯಾಸ್ ಅವಗಡಿ
ಯಾವ್ದೋ ಹಣ್ಣು ಐತಿ ಇಲ್ಲಿ, ಹಣ್ಣು ಏನ್ ಗೊತ್ತಿಲ್ಲ ನನಗ. ಏ ಏನೋ ಐತ್ಲೆ ಅದು, ಹೊಡಿ ನೋಡೋಣ.
ಏ ನಿಂಬೇನದ
ಏ ಅಲ್ರಿ,
ಅಲ್ರಿ.
ಹೇಳ್ರಿ, ಯಾಕೆ ಹಿಡ್ದಂತದ?
ಹೊಡಿ ಹೊಡಿಲೇನಿ ಅದ, ಹೊಡಿ ಅವ್ರ ಹೊಡಿ.
ಏ ಇದ್ಲಿ ಅದ.
ಬೇಕಿತ್ತು ನಿನಗ ತಾಯಿಲ್ ನಾ ಹೊಡಿತಂತ. ನೀವು ಹೊಡೀರಿ, ನೀವು ತಾಕತ್ತದಾರ ಇದೀರಿ.
ಗೊತ್ತೇನಪ್ಪ
ಅಲ್ಲಿ ಕಲ್ಲ ಐತ್ ನೋಡ್ರಿ ನಿಮ್ಮ ಬಾಜುಕ.
ಹಿಂಗೆ ಹಿಂಗೆ ಹೊಡಿಬೋದಿಲ್ಲ ಹಿಂಗೆ.
ಏ ಹಂಗಲ್ರಿ, ಜಜ್ರಿ. ಹಾ ತಡ್ರಿ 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 ತಡ್ರಿ. ಏ ಏನೈತಿ ಇದ? ಏ ಆ ಇದರ್ದ ಹಣ್ಣಲ್ಲಿ ಅದ ಮಲ್ಯ, ಎದರ್ದ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ?
ನೋ ಐಡಿಯಾ ಸರ್ಜೆ,
ನಿನಗೆ ಗೊತ್ತೈತಿ?
ನಂಗೂ ಗೊತ್ತಿಲ್ಲ ರೀ.
ನನಗೂ ಗೊತ್ತಿಲ್ಲ ಫ್ರೆಂಡ್ಸ್.
ನಂಗೆ ಗೊತ್ತಿಲ್ಲ.
ಯಾವ ಹಣ್ಣು ಅಂತೇಳಿ, ಹಣ್ಣಿಲ್ರಿ, ಯಾವುದೋ ಒಂದು ಕಾಡು ಹಣ್ಣು ಐತ್ರಿ ಇದು. ಯಾವ್ದು ಹಣ್ಣು ಅಂತೇಳಿ ಕಮೆಂಟ್ ಮಾಡ್ರಿ ಪಟ ಪಟ. ಕಮೆಂಟ್ ಲೈಕ್ ಶೇರ್ ಮಾಡ್ರಿ, ಹೌದಿಲ್ರಿ?
ಇದ್ರ ಒಳಗೆ ನೋಡ್ರಿ ಬರೋಬ್ಬರಿ ಏನೈತಿ, ಆಮೇಲೆ ಕಮೆಂಟ್ ಕಮೆಂಟ್ ಕಮೆಂಟ್.
ಹ್ಮ್ ನೋಡ್ರಿ ಈಗ ಮಲ್ಲು ಒಲಿ ಹಚ್ಚತನ್ರಿ.
ಏ ಹಚ್ಚಾತನ್ಲೇ ಅವ ನೋಡಿಲೆ,
ಹತ್ತಾಗತ್ತಿಲ್ಲ.
ಎಲ್ಲಿಂತ ಗುಡ್ದಾಗ ತಂದು ಹೋಗೋದ ಹತ್ತತ್ ನಿನಗ.
ಹಚ್ಚಾಗ ಬರ್ಲಿಲ್ಲ ಅಂದ್ರೆ ಎದಕ್ಕೆ ಹಚ್ತೀರಿ?
ಹ್ಮ್
ಅಲ್ರಿ ಇಲ್ಲಿ ಎಲ್ಲಿ ಅದ ಒಲಿ?
ಈಗ ತಡ್ರಿಪ್ಪ, ಅವಂಗ ಒಲಿ ಹಚ್ಚಕ್ ಬರಾಕತ್ತಿಲ್ಲ, ನಾನು ಹಚ್ತೇನೆ ತಡ್ರಿ ಒಂದ ನಿಮಿಷ. ಹಾಕಲೇ ಮಲ್ಯ ನೋಡ
ಬಾ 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 ಬಾ
ಏನಾತ್ಲಿ.
ಹೋಗಿಲ್ಲ ಕಣ್ಣಾಗ ಬರಾಕತ್ತೈತಪ್ಪ.
ಹಾಂ, ಹೊಗೆ ಬರ್ಲಿಲ್ಲ ಅಂದ್ರೆ ಮತ್ತೇನು ಬರ್ತೈತಿ?
ಏನ್ ಮಾಡ್ತೀರಿ? ಮಸ್ತ್ ಚಿಕನ್ ಮಸಾಲೆ ಆತ್ರಿ ಡ್ರೈ.
ಹ್ಞೂ
ಸ್ವಲ್ಪ ನೀರ್ ಹಾಕಿ ಚಿಕನ್ ಹಾಕಿ ಒಂದೊಂದ್ ಡ್ರರ್ ಅಂತ ಹೊಡೆದ ರೈಸ್ ಹಾಕಿ
ಹ್ಞೂ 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 ಹ್ಞೂ
ರುಚಿ ತಕ್ಕಟ್ಟ ಉಪ್ಪು, ಅರ್ದಿರ ಕಲ್ಲಲ್ಲಿ ಅರ್ದಿರೋ ಅಲ್ಲ ಬಳ್ಳಿ ಪೇಸ್ಟು, ಮತ್ತ
ನೀರ್ ಹಾಕ, ಹತ್ತಾಕತೈತ್ ನೀರ್ ಹಾಕ.
ನೀರ್ ಹಾಕ್ಲೆ. ನೀರು ಅನ್ನ.
ಈಗ ಏನ್ ಹಾಕಾಕತ್ತಿ?
ಏ ಏನು ಅಡುಗೆ ಮಾಡ್ತೀವಿ ಮಾರ?
ಕೋಳಿಯಲ್ಲಿರುವ chicken leg piece.
Leg piece ಇದು.
ಅದನ್ನ ಕಟ್ ಮಾಡ್ಕೊಂಡ್ ಬಂದೆ.
ಈಗ ಚಿಕನ್ ಹಾಕಾಕತ್ತೇವ್ ನೋಡ್ರಿ, ಪಟ ಪಟ ಹಾಕ್ಲಿ.
ತಡಿ ತಡಿ ತಡಿ, ಸ್ಟಾರ್ಟ್ ಮಾಡೈತಿ.
ಅಯ್ಯೋ ತೊಳೆಯಲ್ಲ, ಹಂಗಾಗ್ಬಿಟ್ಟಿರಿ.
ಏ ತೊಳ್ದೇವ್ರಿ ತೊಳ್ದೇವ್ರಿ.
ತೊಳ್ಕೊಂಡ್ ಬಂದೇವ್ರಿ.
ಏ ಅದ ಬ್ಯಾಡ್ಲಿ.
ಏನದ ಅವನ ಒಟ್ಟಿ ಡೇಬಿ ಅದ.
ಈಗ ನೋಡ್ರಿ ಚಿಕನ್ ಕುದ್ದಾಕತೈತಿ. ಕುದ್ದಾದ್ಮೇಲೆ ಅಕ್ಕಿ ಹಾಕೋನಲ್ಲಿ. ಹಾ ಈಗ ಹಾಕೋಣ.
ಅಕ್ಕಿ ಹಾಕಿ ಈಗ ಮುಚ್ಚಬೇಕು.
ಹಾ ಈಗ ಹಾಕ್ಬೇಕು. ಹಾ ಸಾರಿ, ಹಾಕಿ ಪಟ್ನ. ಈಗ ನೋಡ್ರಿ ಫ್ರೆಂಡ್ಸ್ ಅಕ್ಕಿ ಹಾಕಾಕತ್ತೇವ. ಅಕ್ಕಿ ಹಾಕ್ಲಿ ಪಟ್ನ. ಹಾಕ್
ಹ್ಮ್
ನೀರ್ ಹಾಕ್ರಿ, ನೀರ್ ಹಾಕ್ರಿ, ನೀರ್ ಹಾಕ್ರಿ.
ಬಡ ಬಡ ಪ್ಲೇಟ್ ತೋರ್ಲಿ, ಪ್ಲೇಟ್ ತೋರ್ಲಿ.
ಪಟ ಪಟ ಪ್ಲೇಟ್ ತಗೊಂಬರ್ರಿ ಪ್ಲೇಟ್.
ನೀರ್ ನೀರ್ ನೀರ್
ಈಗ ನೋಡ್ರಿ ಫ್ರೆಂಡ್ಸ್ ಅಕ್ಕಿನೂ ಹಾಕ್ಯವ. ಅಕ್ಕಿ ಹಾಕಿ ಒಂದ್ ಸ್ವಲ್ಪ ಕುದ್ಯಾಕ್ ಬಿಡ್ತೀವ್ರಿ ಇದಕ್ಕ. ಈಗ ನನ್ ಬಾಯಾಗ ನೀರ್ ಬರಾಕತ್ತಾವ. ವಾಸನಿ, ಹಾ ವಾಸನಿ ಘಮ ಘಮ ಅನ್ನಕತ್ತೈತಿ ಮಲ್ಯ. ಹಾ
ಮಲ್ಲೋಣ ಅಳ ಅಂತಾನೆ ಯಾಕು ಪಾಪ.
ಈಗ ನೋಡ್ರಿ ಪ್ಲೇಟ್ ಹಾಕೋಣ.
ಹುಡಿ ಕೈ ಕೊಟ್ಟು ಯಾಳ.
ಎರಡ್ ನಿಮಿಷ ಹಿಂಗ ಬಿಡೋಣ್ರಿ ಇದಕ್ಕ. ಫ್ರೆಂಡ್ಸ್ ಅವ್ರ ಅಡಿಗೆ ಮಾಡಾಕತ್ತಾರ. ಅಡಿಗೆ ಇಲ್ರಿ, ಅಡಿಗೆ ನಾ ಮಾಡೇನ್ರಿ, ನಾನು ಮಲ್ಲು ಮಾಡೇವ. ಮಾಡಿ ಅವ್ರ ಅಲ್ಲಿ ಸ್ವಲ್ಪ ಅಲ್ಲೇ ನಿಂತಾರ್ರಿ ಅಲ್ಲಿ. ಯಾಕಂದ್ರ ಅಲ್ಲಿ ನೋಡ್ರಿ, ಅಲ್ಲಿ ಹುಲಿ ಅದರ ಸಲುವಾಗಿ ವೇಟ್ ಮಾಡಾಕತ್ತೈತ. ಅದರ ಸಲುವಾಗಿ ಮಲ್ಲು ಗಿಲ್ಲು ಎಲ್ಲಾರು ಇಲ್ಲೇ ಅದಾರ. ನಾವ್ ಇಲ್ಲಿ ಸ್ವಲ್ಪ ಮ್ಯಾಲ್ ಹೊಂಟೇವಿ. ಯಾಕಂದ್ರ ನಮ್ದಿಲ್ಲಿ ಹಿಂದಿನ ವಿಡಿಯೋ ನೋಡಿರ್ಬೋದು ನೀವು, ಜಂಗಲ್ ಗುಡ್ಸ್ಲಾ ಅಂತೇಳಿ ಅದು ನೋಡಾಕ್ ಹೊಂಟೇವಿ. ಇಲ್ಲಿ ಇಲ್ಲಿ ಮ್ಯಾಲ್ ಮಾಡಿದ್ದೇನ. ಇನ್ನು ಮಟ್ಟ ಆ ವಿಡಿಯೋ ಯಾರು ನೋಡಿಲ್ಲಲ್ಲ, ಪಟ ಪಟ ಹೋಗಿ ನೋಡ್ರಿ. ಇಲ್ಲಿ ಹಾಕಿರ್ತೇನೆ, ಮತ್ತೆ ಡಿಸ್ಕ್ರಿಪ್ಷನ್ನಾಗೂ ಹಾಕಿರ್ತೇನೆ, ಹೋಗಿ ನೋಡ್ರಿ. ಮತ್ತೆ ಹಂಗ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ ಈ ಚಾನೆಲ್ಗೆ ಪಟ ಪಟ. ಈಗ ಬರ್ರಿ ಗುಡ್ಸ್ಲಾ ಕಡೆ ಹೋಗೋಣ. ಹೆಂಗಾಗತ್ತೆ
ಅದರಲ್ಲಿ ಎಲ್ಲೆಲ್ಲಿ ಕಂಟ ಮಂಟ ಹೋಗಿಲ್ಲ.
ಹೆಂಗಾಗತ್ತ ನೋಡ್ರಿ ನಮ್ ಗುಡ್ಸ್ಲ, ಹೆಂಗಾಗತ್ತ ನೋಡ್ರಿ ಇಲ್ಲಿ ಗುಡ್ಸ್ಲ. ಹೋಗ್ ಕುದರ್ಲಿ ಒಳಗ. ಹೆಂಗಾಗತ್ತ ನೋಡ್ರಿ ಇದು ಎಲ್ಲ ತಪ್ಪಲ ಒಣ ಒಣಗ್ಯಾವ. ಹಿಂಗಾಗತ್ ನೋಡ್ರಿ ನಮ್ ಗುಡ್ಸ್ಲ, ಎಲ್ಲ ಒಣಗೈತಿ.
ನಮಸ್ಕಾರ ರೀ ನಮ್ಮೆಲ್ಲ ಮಂದಿಗೆ. ಇವತ್ತು ಏನ್ ಹೇಳಕ್ ಬಂದೇನಂದ್ರ, ಸಣ್ಣ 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 ಕಾರ್ಯಕ್ರಮ ಇಟ್ಕೊಂಡೇವಿ. ಕಾರ್ಯಕ್ರಮ ಬರಾಗ ಏನೈತಪ್ಪ ಅಂದ್ರ, ಡಿಕಡಿ ಡ್ಯಾನ್ಸರ್ ಬಂದಾರ್ರಿ. ಅವ್ರ ಡ್ಯಾನ್ಸ್ ನೋಡ್ರಿ ನೀವು, ಕಲಾ ಮೆಚ್ಚಿ ನೀವು ನೂರ ಒಂದು ಇಲ್ಲಕ ಎರಡು ನೂರ ಒಂದ್ ರೂಪಾಯಿ ಕೊಟ್ರೆ ಸಾಕ್ರಿ. ಜಾಸ್ತಿ ಏನ್ ಕೇಳಕ್ ಹೋಗಲ್ರಿ. ಬೇಕಾದ್ರೆ ತೋರಿಸ್ಲಾ ನಿಮ್ಗ, ಬಂದ್ ಬಿಡ್ರಿ. ಇವ್ರ ನೋಡ್ರಿ ಡಿಕಡಿ ಡ್ಯಾನ್ಸರ್.
ನಮಸ್ಕಾರ ರೀ ಎಲ್ಲಾರ್ಗು. ನಮ್ಮ ನಮ್ಮ ಗುರುಗಳು ಇಲ್ಲ ಅದಾರ ನೋಡ್ರಿ ಗುರುಗಳು.
ನಮಸ್ಕಾರ ರೀ.
ಇಲ್ಲ ಇಲ್ಲ ಇಲ್ಲ, ಏ ಯಪ್ಪ ನೀ ಬೀಳ್ಬಾರ್ವ.
ಆತು ಬ್ಯಾಡ್ರಿ
ಹಾ, ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀರಾ?
ಸರ್, ನೀವ ಬರ್ರಿ.
ಇಲ್ಲ, ನಾ ಕಲಿಸಿದ ಗುರುಗಳ
ನೀವು ನೀವು ಇರ್ಬೇಕ್ರಿ.
ಹಾ
ಹಾ
ಏನ? ಹಾ, ಹೇಳ, ಯಾ ಹಾಡತ್ತಿಲ್ಲ ಅನ್ನಿ ಚೆನ್ನಿ.
ಹಾ ಅನಿಸಿನಿ.
ಇಲ್ಲ ಇಲ್ಲ, ಸಾಕು ಸಾಕು ಸಾಕು. ಇಲ್ಲ ಇಲ್ಲ, thank you so much. ನಾನು ಮರ್ಯಾದೆ ಉಳಿಸ್ತೀರಿ ನೀವು. ಏನ ಎಲ್ಲ ಪಬ್ಲಿಕ್ ಸಿಟಿ ಮಾಡ್ಕರ ಹೆಸರು ತರ್ತೀರಲ್ಲ ನಂದು.
ಹಾ ಏ ಏನು ಸರ್
ಹ್ಞೂ, thank you thank you. ಯಾಕಂಬ ಏ ಯಾವ ನೀವು ಚಲೋ ಐತಿ ಹಂಗೆಲ್ಲ ಕಂಬ ಪಂಬ ಅನ್ಬೇಡ.
ಹಾಂ ರೀ,
ಹ್ಞೂ ನೋಡ್ರಿ ನಮ್ಮ ಹುಡುಗರು ಹೆಂಗೆ ಡ್ಯಾನ್ಸ್ ಮಾಡಿದ್ರ. ಏನು ನಿಮ್ಮ ಕೈಲಿ ಅದಟ್ಟ ಬಡವ್ರು ಅದೇವೆ ಬಡವ್ರು ಅದೇವೆ.
ಸಪೋರ್ಟ್ ಸಪೋರ್ಟ್ ರೀ. Like like share subscribe like.
ನಂಗೂ ಚಾಪ್ ಹಾಕಿ ಏನ್ರ
ಹಾ, ಇವ್ರಿಗೂ ಒಂದ್ ಎರಡ್ ಮೂರು ರೂಪಾಯಿ ಹಾಕ್ರಿಪ್ಪ.
ಹಾಕ್ರಿ ಒಂದು ಸ್ವಲ್ಪ.
ಯಾರು
ಹಾಂ, ನಮ್ಮ ಹುಡುಗರಿಗೆ ಹೆಂಗ ಅಂದ್ರಿ ಲೈಕ್ ಶೇರ್ ಕಾಮೆಂಟ್ ಎಲ್ಲ ಮಾಡ್ರಿ. ಹಾಂ, ಸಪೋರ್ಟ್ ಮಾಡ್ರಿ, ಎಲ್ಲ ಮಾಡ್ರಿ. ಪಾಪ ಎಲ್ಲಕ್ಕೂ ಭಾಳ ಸಪೋರ್ಟ್ ಮಾಡ್ತಾರ್ರಿ ನಮ್ಮ ಗುರುಗಳು. ಇವ್ರು ನಮ್ಮ ಗುರುಗಳು ಅಂತ ಎಲ್ಲಾರ ಮುಂದೆ ಹೇಳ್ಕೊತಾರ. ಹೇಳೇನಿ
ಹಾ ಫ್ರೆಂಡ್ಸ್,
ನಿನಗ ಇಷ್ಟೆಲ್ಲ ಮೈ ಐತ್ರಿ.
ಹಾ
ಹಾಂ, ನನ್ನ ಡ್ಯಾನ್ಸ ಮಾಡ್ಬೇಕಂತ ಯಾಕೆ ಇಷ್ಟ ಆತ್ರಿ ನಿಮ್ಗೆ?
ಭಾಳ ಮಸ್ತ್ ಡ್ಯಾನ್ಸ್ ಮಾಡ್ತೀರಿ ನೀವು.
ಹಾಂ,
ಅಣ್ಣ ಸಲುವಾಗಿ ಅಣ್ಣ ಸಲುವಾಗಿ ಲೈಕ್ ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ಊಟ ರೆಡಿ ಆಗಾಕತೈತಿ, ಬರ್ರಿ ಫ್ರೆಂಡ್ಸ್.
ಬರ್ರಿ ಹೋಗೋಣ.
ನೋಡ್ರಿ ಬಿರಿಯಾನಿ ರೆಡಿ ಆಗೈತಿ.
ಅನ್ನ
ಏ ಹಿಡಿ ಹಾಕು.
ಪವ್ಯ ಉಣ್ಣಲ್ಲ ಅಂತ
ತಗೋರಿ ಪಟ ಪಟ ಬರ್ರಿ.
ನಮಸ್ರಿ ಪ್ಲೇಟ್ ನಮಸ್ರಿ ಪಟ ಪಟ.
ಅಣ್ಣಾರ ಹಾಕಾರ ಬಿರಿಯಾನಿ ರೆಡಿ ಆಗೈತಿ, ಬರ್ರಿ ಚಿಕನ್ ಬಿರಿಯಾನಿ. ತಗೋ ಪಜ.
ಹೊಟ್ಟೆ ಸತ್ತೋನಿಂದ.
ಒಟ್ಟ
ಉಳ್ಳಾಗಡ್ಡಿ ಯಾರು
ಈ ಬಿರಿಯಾನಿ
ಲಿಂಬೆ ತಗೋಲ್ಲ
ಉಳ್ಳಾಗಡ್ಡಿ ಯಾರು
ಈ ಬಿರಿಯಾನಿ ಯಾರು ಮಾಡ್ಯಾರ ಅಂದ್ರ ಇಲ್ಲಿ ಅದ ನೋಡ್ರಿ.
ಅಣ್ಣ? ಉಳ್ಳಾಗಡ್ಡಿ
ಪೀಸ್ ಜಾಸ್ತಿ ಹಾಕ,
ಹ್ಮ್ ಹಾಕೇನ ಹಾಕೇನ
ರೈಸ್ ಕಮ್ಮಿ, ಪೀಸ್ ಜಾಸ್ತಿ.
ತಕ್ಕೊಲೆ. ಹಾ ತಕ್ಕೋ ತಕ್ಕೋ. ಏ ಪವ ಯಾ ಮತ್ತೆ ಯಾರೀಗ ಈಚೆ ಕಡೆ ಮಚ್ಚೆ
ಎಲ್ಲಿ ಕುದ್ದಿಲ್ಲ ಅದ. ಹ್ಞೂ ಬರ್ರಿ
ಹೆಂಗ ಹೆಂಗಾಗೈತ್ರಿ ಊಟ?
ಬರ್ರಿ ಬರ್ರಿ.
ಹೆಂಗಾಗೈತಪ್ಪ ಟೇಸ್ಟ್?
ಮಸ್ತ್ ಆಗೈತಿ.
ನೀ ಹೇಳಪ್ಪ
ಜಬರ್ದಸ್ತ.
ನೀ ಹೇಳಪ್ಪ.
ಮಸ್ತ್ ಆಗೈತೆ, ತಿಂಡಿಲೇ ಆಗೈತೆ. ಕರಿಯಂಗುಡಿ ಬರ್ತೀರ ನಾಳದಿಂದ?
ನಡ್ರಿ.
ಒಂದ್ ತುತ್ತು ತಿನ್ಲಿ
ನಿನ್ ತಿಂಡಾರ ಏನ ಬರುತ್ತ ನಿನ್ ನಿನ್ ಅಡಿಗೆ ಹಂಗೈತ್ಲೆ ಕಾಣತದ ಆಕಾಶಕ್ಕೆ ಹೊಂಟದ ಕ್ಯಾಮ್ರಾ.
ಊಟ ಗಿಟ ಎಲ್ಲ ಪದ್ಧತಿ ಆಗೈತಿ, ಎಲ್ಲರೂ ಆರಾಮ್ ಕುಂತಾರ. ಅಣ್ಣಾರ್ ನೋಡ್ರಿ ಇಲ್ಲಿ.
ಜಬರ್ದಸ್ತ್ ಆಗಿತ್ತು.
ಹಾ
ಸ್ವಲ್ಪ ರೈಸ್ ಉಳ್ದೈತ್ರಿ, ಅದನ್ನ ಚಲ್ಲಕ್ಕಿಂತ ಇಲ್ಲಿ ಒಂದಾಡ ಪಾಪ ನಾಯಿಗಳು ಬಂದಿದ್ದು, ಅವಕ್ಕ ಹಾಕ್ತೀವ್ರಿ.
ಅದಕ್ಕೊಂದು ಅಲ್ಲಿ ಇಡ್ಲಿ.
ಬಾರೋ ಮರ, ನಾ ಹಿಡಿದಿಲ್ಲ ಬಾ.
ಏ ಬಿರಿಯಾನಿ ಫಸ್ಟ್ ಟೈಮ್ ಮಾಡೇವ್ರಿ, ಅದರ ಸಲುವಾಗಿ ಇದು ಹೊತ್ತು ಬಿಟ್ಟೈತ್ರಿ. ನೋಡ್ರಿ ಫ್ರೆಂಡ್ಸ್, ಊಟ ಗೀಟ ಎಲ್ಲ ಪದ್ಧತಿ ಸರಿ ಆತ, ರೆಸ್ಟ್ನು ಮಾಡಿದೆವು, ಸೊ ಎಂಜಾಯ್ಮೆಂಟ್ನು ಮಾಡೇವಿ. ಸೊ ಇನ್ನೂ ಮಟ್ಟ ಯಾರ್ಯಾರು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ
ಎಲ್ಲಾರು ಮಾಡ್ರಿ.
ಮತ್ತೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಯಾವ ತರ ಮಾಡ್ಬೇಕಲ್ಲ ಕಮೆಂಟ್ ಮಾಡ್ರಿ. ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ಮಟ್ಟ ಸ್ಟೇ ಟ್ಯೂನ್ ಆಗ್ರಿ. ಟಾಟಾ.